ಇವತ್ತು ಸ್ಟೇಜ್ ಮೇಲಿರೋ ಎಲ್ಲ ಗಣ್ಯರು, ನಮ್ಮ ತಂದೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕೃಷಿ ಸಚಿವರು ಚಲುವರಾಯಸ್ವಾಮಿ ಸಾಹೇಬರು, ಹಾಗೆ MLC ಸಾಹೇಬರು, ಹಾಗೂ ನಮ್ಮ ದಿನೇಶ್ ಗೂಳಿಗೌಡರು, ಮಾಜಿ MLC ಸಾಹೇಬರು, ಅಪ್ಪಾಜಿ ಗೌಡರು, ಮಾಜಿ MLA ಅವರಾದ HP ರಾಮಣ್ಣವರು, ಹಾಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು CD Gangadhar ಸಾಹೇಬರು, ಹಾಗೂ KBC ಚಂದ್ರಶೇಖರಣ್ಣ ಮಾಜಿ ಶಾಸಕರು, ಹಾಗೂ ದೇವರಾಜಣ್ಣ, ಹಾಗೆ ನಮ್ಮ ತಂದೆ ಸಮಾನರಾದ ಲಕ್ಷ್ಮೀಕಾಂತ್ರವರು, ಹಾಗೆ ನಮ್ಮ ಜೋಗಣ್ಣವರು, ಹಾಗೆ ಗಿರೀಶ್ ಅಣ್ಣವರು, ಅಶೋಕ್ ಅಣ್ಣವರು, ನಮ್ಮ ಉಪಾಧ್ಯಕ್ಷರು ಚಲುವರಾಜಣ್ಣವರು, ಹಾಗೆ ಸತೀಶ್ ಅಣ್ಣವರು, ಆ ಕಡೆ ಕೃಷ್ಣಣ್ಣವರು, ದೇವರಾಜಣ್ಣವರು, ಹಾಗೆ ನಮ್ಮ ಅಂಬರೀಷ್ ಅಣ್ಣವರು, ಹಾಗೆ ಇನ್ನೆಲ್ಲ ನಮ್ಮ ಜಿಲ್ಲೆಯ ನಾಯಕರುಗಳು, ಹಾಗೆ ಡೈರೆಕ್ಟರುಗಳು, ನಮ್ಮ MD madam ಆಗಿರ್ಬೋದು, ನಮ್ಮ AC ಸಾಹೇಬರಾಗಿರ್ಬೋದು, ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಎಲ್ಲ ಪೊಲೀಸ್ ವರ್ಗದವರಾಗಿರ್ಬೋದು, ಹಾಗೆ ಇನ್ನೆಲ್ಲ ನಮ್ಮ ಜಿಲ್ಲೆಯ ನಾಯಕರುಗಳು, ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ಹಾಗೆ ಇವತ್ತಿಲ್ಲಿ ಬಂದಿರೋ ಎಲ್ಲ ನಮ್ಮ ತಾಯಂದಿರು ಹಾಗೆ ನಮ್ಮ ನಾಯಕರಿಗೆ ಎಲ್ಲರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕುವೆಂಪು ಜಯಂತಿ ಆಗಿರೋದ್ರಿಂದ ರಾಷ್ಟ್ರಕವಿ ಕುವೆಂಪು ಅವ್ರಿಗೆ ಒಂದ್ಸತಿ ನೆನೆಸ್ಕೊಂಡು ಅವ್ರ ಜನ್ಮದಿನದಲ್ಲಿ ನಾವೆಲ್ಲರೂ ಒಳ್ಳೆ ಕೆಲಸ ಮಾಡೋಣ, ಅವ್ರು ನೆನೆಸ್ಕೊಂಡು ಎಲ್ಲ ಕೆಲಸಗಳನ್ನು ಅವರಲ್ಲಿ ಇವತ್ತು ನೆನೆಸ್ಕೊಂಡು ಆ ಕೆಲಸಗಳಲ್ಲಿ ನಾವು ಅವ್ರನ್ನ ತೊಡಗಿಸ್ಕೊಳ್ಳೋಣ ಅಂತ ಹೇಳ್ತಾ ಇಷ್ಟಪಡ್ತಾ, ಹಾಗೇನೆ ಇವತ್ತಿನ ಕಾರ್ಯಕ್ರಮ ಆಗೋದಕ್ಕೆ ನಾನು ಕಾರಣ ಅನ್ನೋದಕ್ಕಿಂತ, ನನಗೂ ಸಮಾರಂಭ ಅನ್ನೋದಕ್ಕಿಂತ ಇವತ್ತು ನಾವಿಷ್ಟು ದೂರ ಬರೋದಕ್ಕೆ ನೀವೆಲ್ಲ ಅಪ್ಪನ ಮೇಲೆ ಇಟ್ಟಿರೋ ಪ್ರೀತಿ 94ರಿಂದ ಅವ್ರನ್ನ ಇಲ್ಲಿವರೆಗೂ ಕರ್ಕೊಂಬಂದಿರೋದ್ರಿಂದನೇ ನನಗೆ ಇವತ್ತು ಈ ಶಕ್ತಿ ಅಪ್ಪನಿಂದ ನನಗೆ ಬಳವಳಿಯಾಗಿ ಬಂದಿರೋದು, ನಿಮ್ಮಿಂದ ಬಳವಳಿಯಾಗಿ ಬಂದಿರೋದು. ಅದಕ್ಕೆ ನಿಮ್ಮೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸಮಾರಂಭ ಅಲ್ಲ, ನನಗೆ ಬ್ಲೆಸ್ ಮಾಡಿದಲ್ಲ, ಇದು ನಿಮ್ಮಿಂದ ಬಂದಿರೋದು, ಇದು ನಿಮಗೆ ಸಲ್ಲಬೇಕಾಗಿರೋದು. ಮೊದಲನೇದಾಗಿ ನಿಮಗೆ ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ನಮ್ಮ ಕುಟುಂಬದಲ್ಲಿ ಅಪ್ಪಾಜಿಗೋಸ್ಕರ ನಾವೆಲ್ಲರೂ ಕಾರ್ಯಕರ್ತರಾಗಿ ಶ್ರಮಿಸಿದ್ದೀವಿ. ನಮ್ಮ ದೊಡ್ಡಪ್ಪ ಲಕ್ಷ್ಮೀಕಾಂತ್ ಅವರಾಗಿರ್ಬೋದು, ಅಥವಾ ನಮ್ಮ ತಾಯಿ ಧನಲಕ್ಷ್ಮಿ ಅವರಾಗಿರ್ಬೋದು, ನಮ್ಮ ಅಣ್ಣ ಸುನಿಲ್ ಅಣ್ಣ ಅವರಾಗಿರ್ಬೋದು, ರವಿ ಅಣ್ಣ ಆಗಿರ್ಬೋದು, ಅಥವಾ ನಮ್ಮ ಉಮೇಶ್ ಅಣ್ಣ ಆಗಿರ್ಬೋದು, ಅಥವಾ ಕುಟುಂಬದ ಎಲ್ಲ ಸದಸ್ಯರು ಎಲೆಕ್ಷನ್ ಟೈಮಲ್ಲಿ ನೀವೆಲ್ಲ ನೋಡಿರ್ತೀರ, ಬಂದು ಅಪ್ಪಾಜಿಗೋಸ್ಕರ ಎಲ್ಲ ಎಲ್ಲ ಹಳ್ಳಿಗೂ ಬಂದು ನಾವು ಮಾಡಿದ್ದೀವಿ. ನಾವು ಯಾವತ್ತೂ ರಾಜಕೀಯ ಮುಂಚೂಣಿಲಿ ಬರಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ಬಂದಿರಲಿಲ್ಲ. ನಾವು ಯಾವತ್ತೂ ಬಂದಿದ್ದು ಅಪ್ಪಾಜಿಗೋಸ್ಕರ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ. ಇವತ್ತು ಅದೇ ಉದ್ದೇಶದಿಂದನೇ ನಾನು ರಾಜಕಾರಣಕ್ಕೆ ನಿಮ್ಮ ಜೊತೆ ಬಂದು ನಾನು ನಿಮ್ಮ ಜೊತೆ ತೊಡಗಿಸ್ಕೊಂಡಿರೋದು, ಬೇರೆ ಯಾವ ಅಧಿಕಾರದ ಅಥವಾ ಇನ್ನೊಂದು ಆಸೆಯಿಂದ ಅಲ್ಲ. ಯಾಕಂದರೆ ಅಪ್ಪಾಜಿಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಾವೆಲ್ಲ ಇರಬೇಕು ಕುಟುಂಬದಲ್ಲಿ, ಒಂದು ಒಟ್ಟು ಕುಟುಂಬ. ಅಪ್ಪಾಜಿ ಅವ್ರು ಚಿಕ್ಕ ವಯಸ್ಸಿಂದನೂ ಅದೇ ರೀತಿ ಬಂದಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರ ತಂದೆ ತಾಯಿ ಅವರು ಅದೇ ರೀತಿ ಅವ್ರಿಗೆ ಹೇಳ್ಕೊಟ್ಟಿದ್ದು, ಅವ್ರು ನಮಗೆ ಅದೇ ರೀತಿ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಕುಟುಂಬದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀವಿ. ಸೊ ಇಡೀ ಕುಟುಂಬ ನಿಮಗೆ ಚಿರಋಣಿಯಾಗಿರ್ತೀವಿ ಸದಾಕಾಲ. ನಿಮಗೆ ಅಣ್ಣ ಮಾಡಿರೋ ಕೆಲ್ಸಗಳ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಿಂದಿನ ಟರ್ಮಲ್ಲಿ ಆಗಿರೋದ್ರ ಬಗ್ಗೆ ಮಾತಾಡೋದಕ್ಕಿಂತ ಈಗ ಆಗ್ತಾ ಇರೋ ಕೆಲ್ಸಗಳ ಬಗ್ಗೆನೇ ಮಾತಾಡೋಣ. ನಾವು ಹ್ಯಾಂಡ್ ಪೋಸ್ಟಿಂದ ದೇವಲಾಪುರಕ್ಕೆ ಹೋಗೋ ರೋಡ್ ಹೇಗಿತ್ತು ಅಂತ ನಿಮಗೆ ಗೊತ್ತು, ಇವತ್ತು ಹೇಗಾಗಿದೆ ಅಂತ ಗೊತ್ತು. ಅಥವಾ ತಾಲೂಕಿನ ವಿವಿಧ ಕಡೆ ಆಗ್ತಾ ಇರೋ ಎಲ್ಲ ಕೆಲಸಗಳು, ಎಲ್ಲ ರಸ್ತೆಗಳ ಬಗ್ಗೆ ಏನೇನು ಯಾವ್ಯಾವ ಸ್ಟೇಜಲ್ಲಿ ಇತ್ತು ಅದೆಲ್ಲನೂ ನಿಮಗೆ ತಿಳಿದಿದೆ. ಹಾಗೆ ದೇವಲಾಪುರ ಹೋಬಳಿಲಿ ಭಾಳಷ್ಟು ರಸ್ತೆಗಳು ಹದಗೆಟ್ಟಿತ್ತು, ಅದೆಲ್ಲ ಈಗ ರೆಡಿ ಆಗ್ತಾ ಇದೆ. ಹಾಗೆ ಕೃಷಿ ಇಲಾಖೆಯಿಂದ ಏನೇನು ಸಬ್ಸಿಡಿ ಬರಬೇಕಿತ್ತೋ ಅದೆಲ್ಲ ಇವತ್ತು ನಿಮಗೆ ಕಾಲಕ್ರಮೇಣ ಬರ್ತಾ ಇದೆ. ಇವತ್ತು ಕೃಷಿ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಹಾಗೆ ಅಗ್ನಿಶಾಮಕ ದಳದಿಂದ 2 ಗಾಡಿ ಕೊಟ್ಟಿದ್ದಾರೆ. ಅದು ಹಿಂದಿನ ಅಣ್ಣ ಈ ತಂದಿದ್ದ ದಿನ ಬಂದಿದ್ದ ಗಾಡಿಗಳು ಅಷ್ಟು 10 ವರ್ಷ 15 ವರ್ಷ ಗಾಡಿಗಳನ್ನ ಚೇಂಜ್ ಮಾಡಿರಲಿಲ್ಲ, ಇವತ್ತು ಮತ್ತೆ ಅವರೇ ಚೇಂಜ್ ಮಾಡಿದ್ದಾರೆ. ಸೊ ಇದೆಲ್ಲ ನಿಮಗೋಸ್ಕರ ಮಾಡ್ತಾ ಇರೋದು. ಇದೆಲ್ಲ ಒಂದು ಕಡೆ ಆದರೆ ಗೌರ್ಮೆಂಟ್ ವರ್ಕ್ಸ್ ಆಗಿರ್ಬೋದು ಅಥವಾ ಪಬ್ಲಿಕ್ ಡೆವಲಪ್ಮೆಂಟ್ ವರ್ಕ್ಸ್ ಒಂದು ಕಡೆ ಆದರೆ ಪರ್ಸ್ನಲ್ ಆಗಿ ನಿಮ್ಗೆ ಹೆಲ್ಪ್ ಆಗ್ತಾ ಇರೋದು ಈಗ ಪೌತಿ ಖಾತೆ ಆಗಿರ್ಬೋದು ಅಥವಾ ದುರಸ್ತ ಆಗಿರ್ಬೋದು, ಇವೆಲ್ಲ ನಿಮ್ಮ ಮನೆ ಮನೆಗೆ ಜೀವನ ಚೇಂಜ್ ಆಗುವಂಥ ಕೆಲಸಗಳು. ನೀವು ವ್ಯವಸಾಯ ಮಾಡೋದು ಬಿಟ್ಟು ಸದಾಕಾಲ ಗೌರ್ಮೆಂಟ್ ಕಚೇರಿಗೋ ಇನ್ನೊಂದು ಕಡೆಗೆ ಹೋಗ್ತಾ ಇದ್ರೆ ಅಲ್ಲಿ ವ್ಯವಸಾಯ ಮಾಡೋಕ್ಕಾಗಲ್ಲ, ಅದರಿಂದ ಬರೋ ಪ್ರತಿಫಲ ನೀವು ಪಡ್ಕೊಳಕ್ಕಾಗಲ್ಲ. ಇವತ್ತು ನಮ್ಮ ತಾಲೂಕಲ್ಲೇ 1,05,000 ಜನಕ್ಕೆ ಪೌತಿ ಖಾತೆಗಳು ಆಗಬೇಕಿತ್ತು, ಅದರಲ್ಲಿ 20-25 ಸಾವಿರ ಜನನ ಪೌತಿ ಖಾತೆಗಳು ಕಂಪ್ಲೀಟ್ ಆಗಿದೆ. ಅದಕ್ಕೆ ನಮ್ಮ ಆಡಳಿತ ವರ್ಗದಲ್ಲಿರೋ DC ಸಾಹೇಬರು, AC ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಅವರನ್ನ ಕರ್ಕೊಂಬಂದಿದ್ದು ನಮ್ಮ ತಂದೆ. ಯಾಕಂದರೆ ಒಬ್ಬ ಇಚ್ಛಾಶಕ್ತಿ ಇರೋ ನಾಯಕನಿಗೆ ಇಚ್ಛಾಶಕ್ತಿ ಇರೋ ಅಧಿಕಾರಿಗಳು ಭಾಳ ಮುಖ್ಯ ಆಗ್ತಾರೆ. ಅವರೆಲ್ಲ ನಿಂತು ನಿಮ್ಮ ಜೊತೆ ಈ ಸೇವೆ ಕೊಡ್ತಾ ಇದ್ದಾರೆ, ಅದನ್ನು ನೀವು ಸದಾ ಉಪಯೋಗಿಸ್ಕೋಬೇಕು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಏನೇನು ಕೆಲಸ ಬಾಕಿ ಇದೆಯೋ ಅವೆಲ್ಲವೂ ಆಗ್ತವೆ. ಪೌತಿ ಖಾತೆ ಬಗ್ಗೆ ಏನಕ್ಕೆ ಮಾತಾಡಿದೆ ಅಂದರೆ, ಪೌತಿ ಖಾತೆ ಆದರೆ ಅದರಿಂದ ನೀವು ಸಾಲ ತೊಗೊಬೋದು, ನಾಳೆ ದಿನ ನಮ್ಮ ಬ್ಯಾಂಕಿನ ಸೌಲಭ್ಯಗಳು ಪಡ್ಕೋಬೋದು. ಬೆಳೆ ಸಾಲ ಆಗಿರ್ಬೋದು, ಕುರಿ ಸಾಲ ಆಗಿರ್ಬೋದು, ಅಥವಾ ಮಿಡ್ ಟರ್ಮ್ ಲೋನ್ ಆಗಿರ್ಬೋದು, ಯಾವುದಕ್ಕೆ ಬಂದ್ರೂ ನಿಮಗೆ ಜಾಗ ನಿಮ್ಮ ಹೆಸರಲ್ಲಿ ಇರಬೇಕು ಅಂತಾರೆ. ಆ ಜಾಗ ನಿಮ್ಮ ಹೆಸರಲ್ಲಿ ನಿಮ್ಮ ಮುತ್ತಾತನ ಕಾಲದಿಂದನೂ ಟ್ರಾನ್ಸ್ಫರ್ ಆಗಿಲ್ದಲೇ ಇದ್ದರೆ ನೀವು ಯಾವ ಸೌಲಭ್ಯನೂ ಪಡ್ಕೊಳ್ಳೋದಕ್ಕಾಗಲ್ಲ. ಅದರಿಂದ ಅದು ಇವತ್ತು ಫಸ್ಟ್ ಮುಗಿಸ್ಕೊಳ್ಳಿ, ಅದಾದ ತಕ್ಷಣ ಸಾಲಗಳು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ನಿಮ್ಮ ಜೊತೆ ನಾವು ನಿಲ್ತೀವಿ. ಹಾಗೆ ಮಹಿಳಾ ಸಂಘಗಳು ಇಷ್ಟು ವರ್ಷದಲ್ಲಿ ನೀವೇನೇನು ಪಡ್ಕೊಂಡಿದ್ದೀರೋ ಈ ಸರ್ಕಾರದಿಂದ ಭಾಳಷ್ಟು ಪಡ್ಕೊಂಡಿದ್ದೀರ. ಮಹಿಳೆಯರಿಗೆ ನಾನು 2018 ಎಲೆಕ್ಷನ್ ಟೈಮಲ್ಲಿ ನಾನು ಕ್ಯಾನ್ವಾಸ್ಗೆ ಹೋದಾಗ ನೀವು ಗೌರ್ಮೆಂಟ್ನಿಂದ ನಮ್ಮ ಊರಿಗೆ ಮಾಡ್ತೀರಾ, ಎಲ್ಲರಿಗೂ ಮಾಡ್ತೀರಾ, ನಮಗೆ ಪರ್ಸ್ನಲಾಗಿ ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಬಟ್ ಈ ಸರ್ಕಾರದಲ್ಲಿ ನಿಮಗೆ ಸೌಲಭ್ಯಗಳು ಜಾಸ್ತಿ ಇದೆ. 5 ಗ್ಯಾರಂಟಿ ಇದಾಗಿರ್ಬೋದು, ಅಥವಾ ನಮ್ಮ SH ಗ್ರೂಪ್ಗಳಿಂದ 5-5 ಲಕ್ಷ ಬಡ್ಡಿ ರಹಿತ ಲೋನ್ ಆಗಿರ್ಬೋದು, ಅಥವಾ ಇನ್ನು ಮಿಕ್ಕಿದೆಲ್ಲ ಕಾರ್ಯಗಳು ನಿಮ್ಗೆ ಏನೇನು ಸೌಲಭ್ಯಗಳು ಸಿಗ್ತಾ ಇದೆ. ತಿಂಗಳಿಗೊಂದು 7,000 ರೂಪಾಯಿ ನಿಮ್ಮ ಮನೆಗೆ ಬಂದು ಗೌರ್ಮೆಂಟಿಂದ ಸಹಾಯಧನ ಆಗ್ತಾ ಇದೆ. 2,000 ರೂಪಾಯಿ ನಿಮಗೆ ಅಮೌಂಟ್ ಇರ್ಬೋದು, ಕರೆಂಟ್ ಇರ್ಬೋದು, ಅಥವಾ ಇನ್ನಿತರ 3 ಗ್ಯಾರಂಟಿಗಳಿಂದ ಬರೋ ಸೌಲಭ್ಯಗಳಿರ್ಬೋದು, ಅಕ್ಕಿ ಇರ್ಬೋದು, ಇದೆಲ್ಲ ಆಗ್ತಾ ಇರೋ ಏನಕ್ಕೆ ಅಂದರೆ ಅಣ್ಣ ಹಾಗೂ ಸಿದ್ದರಾಮಣ್ಣವರು ಹಾಗೆ DK Shivakumar ಅವರ ಮುತುವರ್ಜಿಯಿಂದ ಈ ಸರ್ಕಾರಕ್ಕೆ ತಂದಿರೋವಂಥ ಕೆಲಸಗಳಿಂದ ಇವೆಲ್ಲ ಆಗ್ತಾ ಇದೆ. ಸೊ ಸದಾಕಾಲ ನಾವು ಅವ್ರನ್ನೆಲ್ಲ ನೆನೆಸ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಮಾತಾದ್ಮೇಲೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕುವೆಂಪು ಸಾಹೇಬ್ರದ್ದು ಒಂದು ಕವಿತೆ ಹೇಳಕ್ಕೆ ಇಷ್ಟಪಡ್ತೀನಿ. ನಂಬಿ ನಾವು ಅನುಭವಿಸೋದ್ಕಿಂತ ಅನುಭವಿಸಿ ನಂಬಿದ್ರೆ ಅದು ಶಾಶ್ವತವಾಗಿರುತ್ತೆ ಅಂತ. ಈ ಎಲ್ಲ ಕೆಲಸಗಳನ್ನ ನೀವೇ ಅನುಭವಿಸ್ತಾ ಇದ್ದೀರಾ, ನೀವೇ ನೋಡ್ತಾ ಇದ್ದೀರಾ. ನಿಮ್ಮ ಅನುಭವಕ್ಕೆ ಬಂದಿರೋದನ್ನ ತಿಳ್ಕೊಂಡು ನೀವು ನಮ್ಮನ್ನು ಬೆಂಬಲಿಸಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಹೇಳೋದ್ಕಿಂತ ನೀವು ನಿಮಗೆ ಬರೋ ಅನುಭವದಿಂದನೇ ನೀವು ನಮ್ಮನ್ನು ಸಪೋರ್ಟ್ ಮಾಡೋದು ಅದು ಇನ್ನೂ ಶಾಶ್ವತವಾಗಿರುತ್ತೆ. ಭಾಳಷ್ಟು ದಿನ ನಾವೆಲ್ಲರೂ ನಿಮ್ಮ ಸೇವೆ ಮಾಡೋಕ್ಕೆ ನಿಮ್ಮ ಮುಂದೆ ಇರ್ತೀವಿ. ಸೊ ನಿಮ್ಮ ಸದಾಕಾಲ ನಿಮ್ಮ ಜೊತೆ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸ್ಟೇಜ್ ಮೇಲಿರೋ ಪ್ರತಿಯೊಬ್ಬರಿಗೂ ಬರಲಿ. ಎಲ್ಲ ನಮ್ಮ DCC bank ಡೈರೆಕ್ಟ್ರಿಗೆ ಹಾಗೆ ಶಾಸಕರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ DCC bank ಅಧ್ಯಕ್ಷರಾಗೋಕ್ಕೆ ಅವರೆಲ್ಲರ ಆಶೀರ್ವಾದದಿಂದನೇ ಆಗಕ್ಕೆ ಸಾಧ್ಯ ಆಯಿತು. ನನಗೆ ಚಿಕ್ಕ ವಯಸ್ಸು ಆದ್ರೂ ಅವರೆಲ್ಲ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಿರ್ವಹಿಸ್ಕೊಂಡು ಹೋಗಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರಿಗೆ ಯಾರಿಗೂ ಕಿಂಚಿತ್ತು ಅಗೌರವ ಸಲ್ಲದೇ ಇರೋ ರೀತಿ ನಡ್ಕೋತೀನಿ. ಹಾಗೆಯೇ ಅವ್ರು ಹೇಳಿದ ಕೆಲಸಗಳನ್ನ ಲೀಗಲಾಗಿ ಏನೇನು ಮಾಡ್ಬೋದು ಅದ್ರ ಪ್ರಕಾರವಾಗಿ ನಾನು ನೋಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ thank you.